ಹಿರಿಯ ಮುಖಂಡರಾದ ಸೈಯದ್ ಅಕ್ಬರ್ ಪಾಷಾರವರ ನಿವಾಸದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸೈಯದ್ ಅಕ್ಬರ್ ಪಾಷಾ ಮಾತನಾಡಿ, ನಾನು ವೈಯಕ್ತಿಕವಾಗಿ ಕೂಲಿ ಮಾಡುವ ಹಂತದಿಂದ ಗುತ್ತಿಗೆದಾರನಾಗುವ ಹಂತದವರೆಗೂ ಬೆಳೆದಿರುವುದನ್ನು ಸಹಿಸದ ಕೆಲವರು ನನ್ನ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡುತ್ತಿದ್ದಾರೆ. ಯರಮಲದೊಡ್ಡಿ ಗ್ರಾಮದ ಸೀಮೆಯಲ್ಲಿ ಬರುವ ದರ್ಗಾ ಸರ್ವೆ ನಂಬರ್ 75ರಲ್ಲಿ ಬರುವ ವಕ್ಫ್ ಜಮೀನನ್ನು ನಾನು ಖರೀದಿಸಿಲ್ಲ ಹಾಗೂ ಪಟ್ಟಣದ ಸರ್ವೆ ನಂಬರ್ 701ರಲ್ಲಿ ಸರ್ಕಾರಿ ಜಮೀನಿನಲ್ಲಿರುವ ಗುಡ್ಡದಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸೇರಿದಂತೆ ಸಂಬಂಧಿಸಿದ ಎಲ್ಲಾ ಇಲಾಖೆಗಳಿಂದ ಅಗತ್ಯವಾದ ಎಲ್ಲಾ ಪರವಾನಗಿಯನ್ನು ಪಡೆದುಕೊಂಡು ಇದುವರೆಗೂ ಕೋಟ್ಯಾಂತರ ರೂಪಾಯಿ ರಾಜಧನ ಪಾವತಿ ಮಾಡಿ ಕಲ್ಲು ಗಣಿಗಾರಿಕೆ ಮಾಡಿ ಕಂಕರ್ ಮಿಷನ್ ನಡೆಸಲಾಗುತ್ತಿದೆ. ನನ್ನ ಎಲ್ಲ ವ್ಯಾಪಾರ ಹಾಗೂ ಉದ್ದಿಮೆಗಳು ಕೂಡ ಕಾನೂನುಬದ್ಧವಾಗಿ ನಡೆಸಲಾಗುತ್ತಿದೆ. ಇದರ ಬಗ್ಗೆ ಅನುಮಾನಗಳಿದ್ದಲ್ಲಿ ದೂರು ನೀಡಿ ತನಿಖೆಗೆ ಒಳಪಡಿಸಬಹುದಾಗಿದೆ. ಪಟ್ಟಣದ ಈದ್ಗಾ ಶಾದಿ ಮಹಲ್ನಲ್ಲಿ ಔಕೋಪ್ ಮಂಡಳಿ ವತಿಯಿಂದ ನಡೆದ ವಕ್ಫ್ ಅದಾಲತ್ ಪೂರ್ವಭಾವಿ ಸಭೆ ನಡೆಯುವ ಸಮಯದಲ್ಲಿ ವೇದಿಕೆಯಲ್ಲಿ ಭಾಗವಹಿಸುವ ವೇಳೆ ಮುಸ್ಲಿಂ ಸಮಾಜದ ಜಾವೇದ್ ಖಾನ್, ಅಜಮತ್ ಖಾನ್, ದುಬೈ ಬಾಬು ಎನ್ನುವವರು ಮಾನ್ವಿ ಮತ್ತು ಸಿರವಾರದಿಂದ ಆಗಮಿಸಿದ ಮುಸ್ಲಿಂ ಸಮುದಾಯದವರ ಎದುರಿನಲ್ಲಿ ಸೈಯದ್ ಅಕ್ಬರ್ ಪಾಷಾರವರು ತಾಲೂಕಿನಲ್ಲಿ ವಕ್ಫ್ ಆಸ್ತಿಯನ್ನು ಹಾಗೂ ಜಮೀನನ್ನು ಕಬಳಿಸಿದ್ದಾರೆ. ಅವರು ವೇದಿಕೆಯಲ್ಲಿ ಕುಳಿತುಕೊಳ್ಳಬಾರದು ಎಂದು ನನ್ನ ಮೇಲೆ ಸುಳ್ಳು ಆರೋಪವನ್ನು ಮಾಡಿ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳ ಮೂಲಕ ಹರಿಬಿಟ್ಟಿರುವುದರಿಂದ ನನ್ನ ಘನತೆ ಹಾಗೂ ಮರ್ಯಾದೆಗೆ ಹಾನಿಯನ್ನು ಉಂಟು ಮಾಡಿ ವೈಯಕ್ತಿಕವಾಗಿ ತೇಜೋವಧೆ ಮಾಡಿರುವುದರಿಂದ ಮಾನ್ವಿ ಮತ್ತು ಸಿರವಾರದ ಮುಸ್ಲಿಂ ಸಮುದಾಯದವರಲ್ಲಿ ಹಾಗೂ ಜಿಲ್ಲಾ ಮುಸ್ಲಿಂ ಮುಖಂಡರಲ್ಲಿ ನನ್ನ ಬಗ್ಗೆ ಸಂಶಯ ಉಂಟು ಮಾಡಿರುವುದರಿಂದ ನನ್ನ ವೈಯಕ್ತಿಕ ಜೀವನಕ್ಕೆ ಹಾಗೂ ಸಾಮಾಜಿಕ ಜೀವನಕ್ಕೆ ಧಕ್ಕೆಯಾಗಿರುತ್ತದೆ. ನಾನು ತಾಲೂಕಿನಲ್ಲಿ ಯಾವುದೇ ವಕ್ಫ್ ಆಸ್ತಿಯನ್ನು ಹೊಂದಿರುವುದು ಕಂಡು ಬಂದಲ್ಲಿ ಕೂಡಲೇ ದಾಖಲೆಗಳೊಂದಿಗೆ ತಾವುಗಳು ತಾಲೂಕಿನ ಮುಸ್ಲಿಂ ಧರ್ಮದ ಗುರುಗಳು ಹಾಗೂ ಸಮಾಜದ ಮುಖಂಡರ ಸಮ್ಮುಖದಲ್ಲಿ ಸಾಬೀತುಪಡಿಸಿದ್ದಲ್ಲಿ ಹಾಗೂ ನಾನು ವಕ್ಫ್ ಆಸ್ತಿಯನ್ನು ಕಬಳಿಸಿರುವುದು ಕಂಡು ಬಂದಲ್ಲಿ ಗಲ್ಲಿಗೇರುವುದಕ್ಕೂ ಕೂಡ ಸಿದ್ಧವಾಗಿದ್ದೇನೆ. ಇಲ್ಲದೇ ಇದ್ದಲ್ಲಿ ಕಾನೂನು ಪರಿಣಿತರ ಸಲಹೆ ಪಡೆದು ಮಾನಹಾನಿ ಮಾಡಿರುವವರ ಮೇಲೆ ಮಾನನಷ್ಟ ಮೊಕದ್ದಮೆ ದಾಖಲಿಸಿ ಕಾನೂನು ಹೋರಾಟ ನಡೆಸಲಾಗುವುದು ಎಂದು ತಿಳಿಸಿದರು.
ಯಾವ ಶರೀಫ್ ಹೆಂಗದ ಅಂತೇಳಿ ನಿಮ್ಗೆ ಗೊತ್ತದ. ನೀವು ಪತ್ರಿಕಾ ಮಾಧ್ಯಮ ಅಂದರೆ ಒಂದು ಸಮಾಜಕ್ಕೆ ತಿದ್ದವರು ನೀವು. ಡಿಸೈಡ್ ಮಾಡಬೇಕು ಈಗ ಯಾವುದು ಕರೆವು ಯಾವುದು ಸುಳ್ಳು. ಹಂಗೆ ನಾ ಅವತ್ತು ಹೇಳ್ಬಿಟ್ಟು ನಾನು, ನಿಮ್ಮ ಹತ್ರ ಏನಾರ ಪ್ರೂಫ್ ಇದ್ದರೆ ಲೇಟ್ ಬೇಡ, ಇಲ್ಲಿ ನನಗೆ ಗಲ್ಲಿಗೇರಿಸ್ಬೇಕು, ಇಲ್ಲಾಂದ್ರೆ ನೀವು ಗಲ್ಲಿಗೇರಿಸ್ಬೇಕು. ನಾವು ಸಮಾಜ ಒಂದು ಏನು ಸಮಾಜಿಕ ಒಂದುಗೂಡಿಸೋರು, ಸಮಾಜಕ್ಕೆ ಬಗ್ಗೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಾವು ಚಿಂತೆ ಮಾಡೋರು, ನಾವು ಸಮಾಜದ ಆಸ್ತಿ ನಾವು ತಗೋತೀವಿ. ಅವ್ರು ಹೇಳ್ದಂಗೆ ಯಾವುದೇ ಒಂದು ಅಗ್ರಿಮೆಂಟ್ ಬೇರೆಯವ್ರು ಬಂದು ನನಗೆ ಮಾಡಿದರು, ಅದು ಹೆಂಗೆ ಅದು ಅವಕಾಶ ಬಂದು ಅದಕ್ಕೆ ನಾನು ಡೀಲ್ಗೆ ಅದಕ್ಕೆ ಕ್ಯಾನ್ಸಲ್ ಮಾಡಿಬಿಟ್ಟೆ. ಅದೆಷ್ಟು ಒಂದು 10 ವರ್ಷದಿಂದ.
ಈ ರೀತಿ ಬಹಿರಂಗ ಸಭೆಯಲ್ಲಿ 400-500 ಜನದ ಮುಂದೆ ನನಗೆ ಅವಮಾನ ಮಾಡಲಾಗಿದೆ. ಇದಕ್ಕೆ ನನಗೆ ನೋವು, ಭಾಳ ನೋವಾಗಿದೆ. ನಾನು ಮಾನ ಮೊಕದ್ದಮೆ
ಮಾನನಷ್ಟ ಮೊಕದ್ದಮೆ.
ಯಾಕಂದರೆ ಮರ್ಯಾದೆಗಿಂತ ಯಾವುದೇ ಹೆಚ್ಚಿಲ್ಲ. ಏನೇನು ಅಂತಾರೆ ಇವ್ರ ಚರಿತ್ರೆ ನಿಮಗೆಲ್ಲ ಗೊತ್ತದ. ಇವ್ರು ಏನು ಮಾಡ್ತಾರೋ, ಇವ್ರು ಎಲ್ಲಿದ್ದರು, ಏನು ನಾನೇನಿದ್ದೀನಿ ಎಲ್ಲ ನೀವು ಜನ ಶಾಣ್ಯರಿದ್ದಾರೆ, ಹುಚ್ಚರಲ್ಲ. ಹಾಂ, ಅವೆಲ್ಲ ಹೇಳಿದ ಮೇಲೇನು ಅವ್ರು ಸ್ವಲ್ಪ ಏನಾರ ಹೋರಾಟಗಾರರಂತೆ. ಇವ್ರು ಹೋರಾಟಗಾರರು ಎಷ್ಟು ಹೋರಾಡ್ತಾರ, ಎಲ್ಲಿಗೆ ನೀವು ನಿಂದಿರ್ತಾರ, ಅರ್ಧಕ್ಕೆ ಹಾಕ್ಬಿಡ್ತಾರ, ಗಿರ್ಧಕ್ಕೆ ಹಾಕ್ಬಿಡ್ತಾರ, ನಮಗೆ ಹೇಳ್ತಾರೆ ಇವರು. ಏನು ಮಾಡ್ತೀವಿ ಸಮಾಜಕ್ಕೆ ನಾವು ತುರ್ತೀವೋ, ಸಮಾಜಕ್ಕೆ ಹಾಳು ಮಾಡಕ್ಕೆ ಬಂದೀವ ನಾವು. ಸುಮ್ಮನೆ ದಾಖಲೆ ಇಲ್ಲದೆ ಯಾವುದು ಮಾತಾಡಿದರೆ ಅದಕ್ಕೂ ಬೆಲೆ ಬರೋದಿಲ್ಲ. ನೀವು ನಾನು ರಿಕ್ವೆಸ್ಟ್ ಇದ್ದಾರ, ನಾನು ತಪ್ಪು ಮಾಡಿದ್ರೆ ಧೈರ್ಯವಾಗಿ ನೀವು ತಪ್ಪು ನೀವು ಮಾಡಿದ್ದಂತ ಹೇಳಿ ನಾನು ಒಪ್ಕೊಂತೀನಿ. ಯಾವುದು ನೀವೊಂದು ರೆಸ್ಪಾನ್ಸಿಬಿಲಿಟಿ ಮನುಷ್ಯರು ನೀವು, ವಿತೌಟ್ ಏನಿಲ್ದಂಗೆ ನೀವು ದಯವಿಟ್ಟು ಯಾವ್ದ್ರಾಗನ ಪೇಪರ್ನಾಗ ಆಯಿತು, ಚಾನೆಲ್ ಟಿವಿನಾಗ ಆಯಿತು, ಏನಾಯಿತು, ದಯವಿಟ್ಟು ನಿಮ್ಮ ಗೌರವ ಉಳಿಸಿರಿ ನೀವು, ಯಾರೇ ಇರಲಿ. ಇಲ್ದಂಗಾಗಿ ಏನಪ್ಪ ಇವ್ರು ಆಗ್ತಿರ್ತಾರೆ ಬಿಡು ಅಂತೇಳಿ ಅಲ್ಲಿ ಆ ಪರಿಸ್ಥಿತಿ ತನಕ ಬರಬಾರ್ದು. ಕಷ್ಟ ಬಿಟ್ಟು ಬಂದೀವಿ ಸರ್. ನಮ್ಮ ಬಾಯಿ ಡಾಟ ನೋಡ್ರಿ, ಕೂಲಿ ಮಾಡಿ ಬಂದೆ ನಾನು, ಆದರೆ ಇಂಥ ಕೆಲಸ ಮಾಡಿ ಬಂದಿಲ್ಲ. ಕೂಲಿ ಮಾಡಿದ್ದೀನಿ, ಪ್ರೆಸ್ನಾಗ ಕೆಲಸ ಮಾಡಿದ್ದೀನಿ, 15 ವರ್ಷ ಪ್ರೆಸ್ನಾಗ ಕೆಲಸ ಮಾಡಿದ್ದೀನಿ. ಆಮೇಲೆ ಇವೆಲ್ಲ ಮಾಡ್ಕೊಂತ ಬಂದಿದ್ದೇನೆ.
ಪಟ್ಟಣದ ಮುಸ್ಲಿಂ ಧರ್ಮಗುರುಗಳಾದ ಸೈಯದ್ ಸಜ್ಜಾದ್ ಹುಸೇನ್ ಮತವಾಲೆ ಮಾತನಾಡಿ, ಹಿರಿಯ ಮುಖಂಡರಾದ ಸೈಯದ್ ಅಕ್ಬರ್ ಪಾಷಾರವರು ತಾಲೂಕಿನಲ್ಲಿ ಯಾವುದೇ ವಕ್ಫ್ ಆಸ್ತಿಯನ್ನು ಹೊಂದಿಲ್ಲ. ಆರೋಪ ಮಾಡಿದಂತೆ ಯರಮಲದೊಡ್ಡಿ ಸೀಮೆಯಲ್ಲಿ ಸರ್ವೆ ನಂಬರ್ 75ರ ಜಮೀನು ನನ್ನ ಸೋದರ ಅಳಿಯನ ಹೆಸರಿನಲ್ಲಿದೆ. ಪಟ್ಟಣದ ಹಲವು ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಿರುವ ಹಾಗೂ ರಾಬಿತಾ ಎ ಮಿಲ್ಲತ್ ಸಂಸ್ಥೆಯ ಅಧ್ಯಕ್ಷರಾಗಿ ಸಮಾಜದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಸೈಯದ್ ಅಕ್ಬರ್ ಪಾಷಾರವರ ಮೇಲೆ ಸುಳ್ಳು ಆರೋಪ ಮಾಡುತ್ತಿರುವುದು ಸರಿಯಲ್ಲ. ಆರೋಪ ಮಾಡುವವರು ಸಮಾಜದ ಮುಂದೆ ದಾಖಲೆಗಳನ್ನು ಸಲ್ಲಿಸಬೇಕು. ತಾಲೂಕಿನಲ್ಲಿ ವಕ್ಫ್ ಆಸ್ತಿಯನ್ನು ಕಬಳಿಸಿರುವುದು ಕಂಡುಬಂದಲ್ಲಿ ಅವರ ವಿರುದ್ಧ ಮಾನ್ವಿ ಮುಸ್ಲಿಂ ಸಮಾಜ ನಿಲ್ಲುತ್ತದೆ ಎಂದು ತಿಳಿಸಿದರು.
जो हजरात वक्फ प्रॉपर्टी बचाने की जो कोशिश में लगे हुए हैं, मैं उनके हक में दुआ करता हूँ। वाक़तन अगर उनको दीन की खिदमत करना है, वक्फ की जायदाद की अगर उन्हें अगर उतनी फ़िक्र है तो वो बेगर्ज होकर काम करें।
अपने पेट के लिए नहीं बल्कि बेगर्ज होकर काम करें। हर इंसान को मरना है, मरकर जवाब देना है। अल्लाह तबारक व तआला का बारगाह खुदावंदी में जब इंसान पहुंचता है, शहीद भी पहुंचता है, आलिम भी पहुंचता है, गुरु भी पहुंचता है, हर इंसान पहुंचता है, तो उसको सवाल करेगा, जो जो काम तू दुनिया में कर कर आया है, या तेरे पेट के लिए किया है या मेरे लिए किया है, हम उसको जवाब देने का एहसास बनता है। तो मैं इस मीडिया के ज़रिए अवामुन्नास को मैं यही पैगाम पहुंचाना चाहता हूँ कि जो भी काम कर रहे हैं अल्लाह और अल्लाह के रसूल को राज़ी रखने के लिए काम करें, ना कि अपने पेट पालने के लिए काम करें। इतना कहते हुए मैं अल्लाह ताला से दुआ करता हूँ, अल्लाह ताला हम सबको जो जो लोग अकबर साहब पर इल्ज़ाम लगाए हैं, बेहतर है अगर वो वाक़ियतन अकबर साहब ने बड़ी बात कही है, अगर इस इल्ज़ाम के अंदर मैं मुलव्विस हूँ तो आप लोग, मैं अकबर साहब से स्टेज पे पूछा, अकबर भाई वो आपका नाम लेकर बोल रहा है, क्या आप इसके अंदर है, क्या आपको प्रॉपर्टी ली है क्या वक्फ प्रॉपर्टी? तो हमारे बड़े भाई साहब ने कहा अगर मैं उसमें वो प्रॉपर्टी वक्फ की प्रॉपर्टी अगर ख़रीदा है तो मुझे आप लोग सूली पे चढ़ाइए या नहीं तो उसको सूली पे चढ़ाइए। एक बात क्लियर हो गई। अच्छा, मैंने कल उनसे बात किया तो उन्होंने कहा कि भाई सब्जली सत्तार रहमतुल्लाह अलैह शहर मानवी के खुतबे मानवी हैं, बड़े बुजुर्ग हैं, उनकी प्रॉपर्टी अकबर साहब ख़रीदे हैं। कब खरीदे हैं? 5 साल पहले, 10 साल पहले। 10 साल पहले वक्फ लैंड के ताल्लुक से इतना आज जो चल रहा है उतना पहले नहीं चल रहा था। खरीदे बोले तो क्या है, रजिस्टर्ड डॉक्यूमेंट है क्या? रजिस्टर नहीं है। एक भाई एक आम इंसान की तरह।
ಸುದ್ದಿಗೋಷ್ಠಿಯಲ್ಲಿ ತಾಲೂಕಿನ ಮುಸ್ಲಿಂ ಮುಖಂಡರಾದ ಯೂಸುಫ್ ಖಾನ್, ಕರೀಂ ಖಾನ್ ಸಾಬ್, ಯೂನುಸ್ ನೈಕ್ ಸಾಬ್, ಸಾಬಿರ್ ಪಾಷಾ, ಮೆಹಬೂಬ್ ಖುರೇಶಿ, ಪುರಸಭೆ ಸದಸ್ಯರಾದ ಬಾಷಾ ಸಾಬ್, HBM Basha, Sheikh Farid Umri, Mirza Baba Baig, Syed Sirajuddin Khadri, Salim Sab, Sheikh Baba Hussain, Farhan Yamini, Muturja Qureshi, MAH Mukim, Syed Arif Khadri Guru, Abdul Rehman ಸೇರಿದಂತೆ ಇನ್ನಿತರರು ಇದ್ದರು.